ನಾನಿವತ್ತು ನಮ್ಮ ಏಮು ಚಾಟ್ಲಿಗೆ ಹೋಮ್ ಮೇಡ್ ಗರಂ ಮಸಾಲಾನೇ ಯೂಸ್ ಮಾಡೋದು. ಸೊ ಹಂಗಾಗಿ ಮಾಡ್ತಾಯಿದ್ದೀನಿ. ಅದನ್ನು ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಈ ಗರಂ ಮಸಾಲ ಹೇಗಿರುತ್ತಪ್ಪ ಅಂದರೆ, ನೀವು ಯಾವುದೇ ಅಡುಗೆ ಆಗಲಿ, ಪಲಾವ್ ಆಗಲಿ, ಇಲ್ಲ ನಾನ್ ವೆಜ್ ಐಟಮ್ ಆಗಲಿ, ಅದ್ರ ಮೇಲೆ ಸುಮ್ಮನೆ ಹಂಗೆ ಸ್ಪಾರ್ಕಲ್ ಮಾಡಿದ್ರೆ ಸಾಕು, ಇದರ ಸ್ಮೆಲ್ಲು ಇದರ ಟೇಸ್ಟಲ್ಲಂತೂ ಕಳೆದೋಗ್ತೀರಾ. ಮನೇಲಂತೂ ಯಾರೂ ನಿಜವಾಗ್ಲೂ ನಂಬೋದೇ ಇಲ್ಲ. ಸೊ ಈಗ ಮೊದಲಿಗೆ 5 kg ಗರಂ ಮಸಾಲಾಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಒಂದೊಂದೇ ಹೇಳ್ಕೊಂಡು ಹಾಕ್ಕೊಂಡು ಹೋಗ್ತೀನಿ. ನೋಡಿ, ಸ್ವಲ್ಪ ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡು ಎಣ್ಣೆಯಲ್ಲಿ 1.5 kg ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಹುರ್ಕೊಳ್ತೀನಿ. ಇದರ ಟೇಸ್ಟ್ ಮುಂದೆ ಯಾವುದು ನಿಲ್ಲೋದಿಲ್ಲ ಗುರು. ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅನ್ನೋದು ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ. ಮೆಣಸಿನ್ಕಾಯಿ ಆಯಿತು. ಇವಾಗ 1.25 kg ಧನಿಯಾ ಹಾಕ್ಕೊಳ್ತಿದ್ದೀನಿ. ಇದನ್ನು ಸ್ಲೋ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ನಮ್ಮ ರೋಸ್ಟ್ ಮಾಡ್ಕೊಂಡ್ರೆ ಸಾಕು. ಈಗ ಇದನ್ನು ಎತ್ತಾಕೊಳ್ತೀನಿ. ಈಗ ಇದೇ ಪ್ಯಾನಿಗೆ 1 kg ಜೀರಿಗೆ ಹಾಕ್ಕೊಳ್ತೀನಿ. ಇದನ್ನು ಸ್ಲೋ ರೋಸ್ಟ್ ಮಾಡ್ಕೊಳ್ಳೋಣ. ಇದು ನಾನೇ ಪ್ರಿಪೇರ್ ಮಾಡಿರೋ ಗರಂ ಮಸಾಲ, ತುಂಬ ಚೆನ್ನಾಗಿರುತ್ತೆ. ನೀವು ಚಿಕನ್ ಬಿರಿಯಾನಿಗಾಗಲಿ, ಚಿಕನ್ ಕರಿಗಾಗಲಿ, ಯಾವುದ್ರಲ್ಲಾದ್ರೂ ಚಿಕನ್ ಫ್ರೈಗಾಗಲಿ, ಫಿಶ್ ಫ್ರೈಗಾಗಲಿ ಇದು ಹಾಕಿದ್ರೆ ತುಂಬ ಅಂದರೆ ತುಂಬ ಸ್ಮೆಲ್ ಚೆನ್ನಾಗಿ ಬರುತ್ತೆ. ನೀವು ಇದನ್ನು ಮನೇಲಿ ಟ್ರೈ ಮಾಡಿ ನೋಡಿ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಎತ್ತಿ ಸಪ್ರೇಟಾಗಿ ಇಟ್ಕೊಳ್ಳೋಣ. ಈಗ ಪೆಪ್ಪರು 200 ಗ್ರಾಮ್ ಹಾಕ್ಕೊಳ್ಳೋಣ. ಸ್ಟಾರ್ ಬಂದ್ಬಿಟ್ಟು ಸ್ಟಾರ್ ಫ್ಲವರು 200 ಗ್ರಾಮು. ನೋಡಿ, ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇದನ್ನು ತೆಗೆದಾಕೊಳ್ಳೋಣ. ಈಗ ಶಾಜೀರ 200 ಗ್ರಾಮ್ ಹಾಕ್ಕೊಳ್ಳೋಣ. ನೋಡಿ ಹೆಂಗೆ ಬರ್ತಾ ಇದೆ ಸೌಂಡು. ಈ ಥರ 1-2 ನಿಮಿಷ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಣ, ಸಾಕು. ಸ್ಮೆಲ್ ಚೆನ್ನಾಗಿ ಬಂದರೆ ಸಾಕು. ನೋಡಿ, ಇಷ್ಟು ಸಾಕು. ಈಗ ಇದನ್ನತ್ತೆ ತೆಗೆದಾಕೊಳ್ಳೋಣ. 200 ಗ್ರಾಮು ಚಕ್ಕೆನ ಹಾಕ್ಕೊಳ್ಳೋಣ. ಲವಂಗ 200 ಗ್ರಾಮ್ ಹಾಕ್ಕೊಳ್ಳೋಣ. ಈಗ ಅನಾನಸ್ ಫ್ಲವರು 100 ಗ್ರಾಮ್ ಹಾಕ್ಕೊಳ್ಳೋಣ. 150 ಗ್ರಾಮು ಡ್ರೈ ಶುಂಠಿನ ಹಾಕ್ಕೊಳ್ಳೋಣ. 150 ಗ್ರಾಮು ಬೇ ಲೀಫ್ ಹಾಕ್ಕೊಳ್ತಿದ್ದೀನಿ. 200 ಗ್ರಾಮು ನಟ್ಮೆಗ್ ಹಾಕ್ಕೊಳ್ತಿದ್ದೀನಿ. ಇದರಲ್ಲೇ 100 ಗ್ರಾಮ್ ಮೆಂತ್ಯ ಹಾಕ್ಕೊಳ್ತಿದ್ದೀನಿ.
100 ಗ್ರಾಮು ಸೋಂಪು ಹಾಕ್ಕೊಳ್ತಿದ್ದೀನಿ. ಇಷ್ಟು ಹುರ್ಕೊಂಡ್ರೆ ಸಾಕು. 100 ಗ್ರಾಮ್ ಏಲಕ್ಕಿ ಹಾಕ್ಕೊಳ್ತಿದ್ದೀನಿ. ಬಾಣಲಿ ಚೆನ್ನಾಗಿ ಬಿಸಿ ಇರೋದ್ರಿಂದ ಬೇಗ ಬೇಗ ಒಂದೆರಡು ನಿಮಿಷಕ್ಕೆ ಚೆನ್ನಾಗಿ ಫ್ಲೇವರ್ ಬಂದ್ಬಿಡತ್ತೆ. ಇಷ್ಟಾದರೆ ನಮಗೆ ಸಾಕು. ಇದನ್ನು ತೆಗೆದಾಕೊಳ್ಳೋಣ. 100 ಗ್ರಾಮು ಸ್ಟೋನ್ ಫ್ಲವರ್ ಅಂತಾರೆ ಇದನ್ನು, ಕಲ್ಲಿನ ಪಾಚಿ ಅಂತಾರೆ. ಸೊ ಅದನ್ನು ಒಂದು 100 ಗ್ರಾಮ್ ಹಾಕ್ಕೊಂಡಿದ್ದೀನಿ. ಕಡೆಯದಾಗಿ ಒಂದು ಕಟ್ಟು ಕರ್ಬೇವನ್ನ ಹಾಕ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಮಾತ್ರ ಫ್ರೈ ಮಾಡಿಕೊಂಡ್ರೆ ಸಾಕು. ಹಸಿ ವಾಸನೆ ಎಲ್ಲ ಹೋಗಲಿ, ತೇವಾಂಶ ಹೋದರೆ ಸಾಕು. ನಾವು ಇದನ್ನೆಲ್ಲ ಇವಾಗ ಮಾಡ್ಕೊಂಡಿರೋದು ಒಂದು 6 kg ಆಗುತ್ತೆ ಗರಂ ಮಸಾಲ. ಸೊ ಇದನ್ನು ಒಂಚೂರು ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಮಿಷಿನ್ಗೆ ಹಾಕ್ಕೊಬಂದರೆ ನಮ್ಮ ಗರಂ ಮಸಾಲ ಅಂತೂ ಬೊಂಬಟ್ಟಾಗಿ ರೆಡಿಯಾಗಿರುತ್ತೆ. ನೀವು ಇದನ್ನಂತೂ ಚಿಕನ್ ಫ್ರೈಗೆ ಹಾಕ್ಕೊಂಡು ತಿಂತಿದ್ರೆ ಒಂದು ಬೀದಿಗೆಲ್ಲ, ಒಂದು ಇಡೀ ಊರಿಗೆ ವಾಸನೆಗೆ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಗರಂ ಮಸಾಲ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಇದು ಕ್ಲೀನಾಗಿ ಒಂದು ಅರ್ಧ ಗಂಟೆ ಆರಕ್ಕೆ ಬಿಟ್ಟಿದ್ದೀನಿ. ಇದು ಚೆನ್ನಾಗಿ ಆರಿದ್ಮೇಲೆ ಮಿಲ್ಗೆ ಹಾಕ್ಕೊಂಡು ಬರ್ತೀನಿ.
ನೋಡಿ, ನಮ್ಮ ಗರಂ ಮಸಾಲ ಪಕ್ಕ 5 kgs ರೆಡಿಯಾಗಿದೆ.
ರೆಡಿಯಾಗಿದೆ. 5 kg ಆಗಿದೆ ಗರಂ ಮಸಾಲ. ಇದನ್ನು ನೀವು ಅಂಗಡಿಯಲ್ಲಿ ಬೇಕಾದರೂ ಯೂಸ್ ಮಾಡ್ಬೋದು.
ನಿಮಗೇನಾದರೂ ಈ ಗರಂ ಮಸಾಲ ಬೇಕಾದರೆ ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ನೀವು ಬೇಕಾದರೆ ವಾಟ್ಸಪ್ ಮೂಲಕ ಆರ್ಡರ್ ಬೇಕಾದರೆ ಮಾಡ್ಕೋಬೋದು.
ತುಂಬ ಚೆನ್ನಾಗಿ ಬರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಕಮೆಂಟ್ ಮಾಡಿ.
ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಇದನ್ನು ಚಿಕನ್ ಫ್ರೈಗೆ ಯೂಸ್ ಮಾಡಿದ್ರೆ ನೀವಂತೂ ಕಲ್ದೋಗ್ತೀರ.
Thanks for watching.
Thanks for watching.